ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಕುರಿತು. ಹೌದು ಸ್ನೇಹಿತರೆ, ಈಗಾಗಲೇ ನೋಡ್ತಾ ಇರ್ಬೋದು ನಿಮಗೆ PM kissan ಯೋಜನೆಯ ಒಂದು ಅಡಿಯಲ್ಲಿ ಏನಪ್ಪ ಅಂತಂದರೆ ನಿಮಗೆ 17ನೇ ಕಂತಿನ ಹಣ ಜಮಾ ಆಗಿರುವಂಥದ್ದು. ಇನ್ನು 18ನೇ ಕಂತಿನ ಹಣ ಬರಬೇಕಾದ್ರೆ ಇದಕ್ಕೆ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ನೀವು ಏನೆಲ್ಲ ದಾಖಲಾತಿಗಳನ್ನು ಒದಗಿಸಬೇಕು, ಹೊಸ ಅಪ್ಡೇಟ್ ಬಂದಿರುವಂಥದ್ದು. ಇದರಲ್ಲಿ ಏನಪ್ಪ ಅಂತಂದರೆ ನೀವು ಕೆಲವೊಂದಿಷ್ಟು ಅಪ್ಡೇಟ್ಗಳು ಬಂದಿದ್ದಾವೆ. ಆ ಒಂದು ಅಪ್ಡೇಟನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, PM ಕಿಸಾನ್ನ ಒಂದು ಯೋಜನೆ ಅಡಿಯಲ್ಲಿ ಏನಪ್ಪ ಅಂತಂದರೆ ಆರ್ಥಿಕ ಒಂದು ನೆರವನ್ನು ಪಡೆದುಕೊಳ್ಳೋದಕ್ಕೆ ನೀವು E KYCನ ಮಾಡಿಕೊಳ್ಳುವುದು ಕಡ್ಡಾಯವಂತ ಹೇಳಿದ್ದಾರೆ. ಹೌದು, ನೋಡ್ತಾ ಇರ್ಬೋದು ನೀವು PM kissan ಯೋಜನೆ ಅಡಿಯಲ್ಲಿ ಏನಪ್ಪ ಅಂತಂದರೆ ನಿಮಗೆ 19ನೇ ಒಂದು ಕಂತಿನ ಹಣ ಬರಬೇಕಾದ್ರೆ ರೈತರು ಏನಪ್ಪ ಅಂತಂದರೆ E KYCನ ಮಾಡಿಸಿಕೊಳ್ಳುವುದು ಕಡ್ಡಾಯವಾಗಿದೆ. ಓಕೆ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ಕೆಲವೊಂದಿಷ್ಟು ರೈತರು ಏನಪ್ಪ ಅಂತಂದರೆ E KYC ಮಾಡಿಕೊಂಡಿರುವಂಥದ್ದು. ಇನ್ನು ಕೆಲವೊಂದಿಷ್ಟು ರೈತರು ಏನಪ್ಪ ಅಂತಂದರೆ ಏನು E KYCನೇ ಮಾಡಿಕೊಂಡಿಲ್ಲ. ಅಂಥವರ E KYC ಆಗದಿರುವಂಥ ರೈತರು ಏನಪ್ಪ ಅಂತಂದರೆ ನಿಮಗೆ ಯಾವುದೇ ಬೆಳೆ ಪರಿಹಾರ ಆಗಿರ್ಬೋದು ಅಥವಾ ಬರ ಪರಿಹಾರ ಹಣ ಆಗಿರ್ಬೋದು ಯಾವುದು ಕೂಡ ನಿಮಗೆ ಬರೋದಿಲ್ಲ. E KYCಯನ್ನು ಮಾಡಿಸಿಕೊಳ್ಳಿ ಅಂತೇಳಿ ಸರ್ಕಾರ ಹಲವು ಬಾರಿ ಕೂಡ ತಿಳಿಸ್ಕೊಟ್ಟಿದೆ. ಇನ್ನು ನೋಡ್ತಾ ಇರ್ಬೋದು ನೀವು ಇಲ್ಲಿ ಯಾವ ರೀತಿಯಾಗಿ ನೀವು E KYCನ ಮಾಡಿಕೊಳ್ಳೋದು ಅಂತ ನೋಡಿದ್ರೆ ಸ್ವತಃ ನೀವೇ E KYCನ ಮಾಡ್ಕೊಬೋದು. ಮೊಬೈಲ್ ಫೋನಲ್ಲಿ ಕೂಡ E KYC ಮಾಡ್ಬೋದು ಅಥವಾ ಲ್ಯಾಪ್ಟಾಪ್ ಆಗಿರ್ಬೋದು, ಕಂಪ್ಯೂಟರಲ್ಲಿ ಕೂಡ ನೀವು E KYCನ ಮಾಡಿಕೊಳ್ಬೋದು. ಅದು ಯಾವ ರೀತಿ ಅಂತ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇರ್ಬೋದು ನೀವು OTP ಆಧಾರಿತ E KYC. ಓಕೆನಾ? ಕೇಂದ್ರ ಸರ್ಕಾರದ PM kissan ಪೋರ್ಟಲಲ್ಲಿ ಏನಪ್ಪ ಅಂತಂದರೆ ಅಥವಾ ನಿಮ್ಮ ಒಂದು ಮೊಬೈಲ್ನಲ್ಲಿ ಅಪ್ಲಿಕೇಶನ್ ಇರುತ್ತೆ, ಅಂದರೆ ಆ್ಯಪ್ ಕೂಡ ಇದೆ. ಆ ಒಂದು ಆ್ಯಪ್ನಲ್ಲಿಯೂ ಕೂಡ ನೀವು E KYCನ ಮಾಡ್ಕೋಬೋದು. ಇಲ್ಲಿ ಅವ್ರದ್ದೇ ಆದಂಥ ಒಂದು ವೆಬ್ಸೈಟ್ ಇದೆ, PM Kisan ಗವಿನ್ ಅಂತೇಳಿ. ಅದರಲ್ಲಿ ಹೋಗಿಬಿಟ್ಟಾದ್ರೆ ನೀವು E KYCಯನ್ನು ಮಾಡಿಕೊಳ್ಬೋದು. ಇನ್ನು ಬಯೋಮೆಟ್ರಿಕ್ ಆಧಾರಿತ E KYC. ಓಕೆನಾ? OTP ಬರಲಿಲ್ಲ ಅಂತಂದರೆ ನೀವು ಬಯೋಮೆಟ್ರಿಕ್ ಅಂದರೆ ನಿಮ್ಮ ಒಂದು ತಂಬನ್ನು ಅಥವಾ ಫಿಂಗರ್ನ ಇಟ್ಬಿಟ್ಟು ನೀವು KYCನ ಮಾಡ್ಕೋಬೋದು. ನಿಮ್ಮ ಒಂದು ಹತ್ತಿರದಲ್ಲಿರುವಂಥ ನಾಗರಿಕ ಸೇವಾ ಕೇಂದ್ರ ಆಗಿರ್ಬೋದು ಅಥವಾ ಗ್ರಾಮ ಒನ್ ಕೇಂದ್ರಗಳಲ್ಲಿ ನೀವು E KYCನ ಮಾಡಿಸ್ಬೋದು. ಇನ್ನು ಮುಖಚರ್ಯೆ ಆಧಾರಿತ E KYC. ಓಕೆನಾ? ನಿಮ್ಮ ಒಂದು ಫೇಸ್ ಅಥೆಂಟಿಕೇಷನ್. ಓಕೆನಾ? ನಿಮ್ಮ ಒಂದು ಮುಖದ ಒಂದು ಫೋಟೋವನ್ನು ತೆಗೆದುಕೊಂಡು ಬಿಟ್ಟು ನೀವು ಇಲ್ಲಿ PM kissan ಒಂದು ಮೊಬೈಲ್ ಅಪ್ಲಿಕೇಶನ್ನಲ್ಲಿ ಕೂಡ ಲಭ್ಯವಿದೆ. ಓಕೆನಾ? ಮೊಬೈಲ್ ಆ್ಯಪ್ನಲ್ಲಿ ಕೂಡ ನೀವು E KYCಯನ್ನು ಮಾಡ್ಕೋಬೋದು. ಫೇಸನ್ನು ನೀವು ಫೋಟೋನ ಕ್ಲಿಕ್ಕಿಸ್ಬಿಟ್ಟು E KYCಯನ್ನು ಕೂಡ ಮಾಡ್ಕೋಬೋದು. ಏನು ನೋಡ್ತಾ ಇರ್ಬೋದು ನೀವು ಇಲ್ಲಿ ಇನ್ನು ಯಾರೆಲ್ಲ ರೈತರು PM kissan ಒಂದು ಯೋಜನೆಯ ಅಡಿಯಲ್ಲಿ ಏನಪ್ಪ ಅಂತಂದರೆ ನೀವು E- KYC ಮಾಡಿಸಿಕೊಂಡಿಲ್ಲ ಅಂಥವ್ರು E- KYCನ ಮಾಡ್ಕೊಳ್ಳಿ. ಇನ್ನು E- KYC ಮಾಡಿಸಲು ಏನಪ್ಪ ಅಂತಂದರೆ ಬಾಕಿ ಇರುವಂಥ ರೈತರು KYCಯನ್ನು ಮಾಡಿಕೊಂಡ್ರೆ ನಿಮಗೆ ಮುಂದಿನ ಒಂದು ಸರ್ಕಾರದ ಪರಿಹಾರಧನ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಏನಪ್ಪ ಅಂತಂದರೆ ನಿಮ್ಮ ಒಂದು ಹತ್ತಿರದಲ್ಲಿರುವಂಥ ಕೃಷಿ ಇಲಾಖೆ ಕಚೇರಿಗಳನ್ನ ಸಂಪರ್ಕ ಮಾಡಿಬಿಟ್ಟು ನೀವು ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡೆದುಕೊಳ್ಬೋದು. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.